ICL ಆಗಲಿ, ಕೋಲ್ಡ್ ತಂಪು ಪ್ಲೇಸಲ್ಲಾಗಲಿ ಸ್ಟ್ರೋಕ್ ಪೇಷಂಟ್ನ ಇಡಬಾರ್ದು.
ಸರ್, ಇವಾಗಂತೂ ಹೆವಿ ಕಾಣಿಸ್ಕೊಳ್ತಾ ಇರೋದೇ ಸ್ಟ್ರೋಕ್ ಮತ್ತೆ ಪ್ಯಾರಾಲಿಸಿಸ್. ಸೊ ಅದಕ್ಕೆ ಟ್ರೀಟ್ಮೆಂಟ್ ನಿಮ್ಮ ಹತ್ರ ಸಿಗುತ್ತಾ?
ಖಂಡಿತವಾಗ್ಲೂ ಈ ಪಕ್ಷವಾತ ಆಗಲಿ, ಪ್ಯಾರಾಲಿಸಸ್ ಆಗಲಿ ಅಥವಾ ಸ್ಟ್ರೋಕ್, ಇದನ್ನ ಲಕ್ವ ಅಂತ ಕರಿತೀವಿ. ಇವಕ್ಕೆ ಅದ್ಭುತವಾದ ಔಷಧಿಗಳು ನಮ್ಮ ಹಿರಿಯರು, ಗುರುಗಳು, ಋಷಿಮುನಿಗಳು ಎಲ್ಲ ವಿದ್ಯೆಗಳನ್ನು ಕೊಟ್ಟವ್ರೆ. ಯಾವುದೇ ಒಂದು ವೈದ್ಯ ವಿಧಾನದಲ್ಲಿ ಇಲ್ಲ ಅನ್ನಕ್ಕಿಲ್ಲ. ಇಲ್ಲಿ ಏನಾಗಿದೆ, ನಾವು ಇದನ್ನೆಲ್ಲ ಬದಲಾವಣೆ ಮಾಡ್ಕೊಂಡ್ ಬಂದಿದ್ವಿ. ಆ ಕಾಲದಲ್ಲಿ ಹತ್ತೂರ್ಗೆ ಒಬ್ಬರೇ ವೈದ್ಯರು ಇರೋರು. ಯಾರಿಗೇನೇ ರೋಗ ಬರಲಿ, ಆ ಅಪ್ಪನ ಕರ್ಕೊಂಬನ್ನಿ, ವೈದ್ಯರನ್ನ ಕರ್ಕೊಂಬನ್ನಿ, ಇಲ್ಲ ಇವ್ರನ್ನೆಲ್ಲ ಕರ್ಕೊಂಡೋಗಿ, ಬರೀ ಒಂದೆರಡು ತಿಂಗಳಲ್ಲಿ ನಾರ್ಮಲ್ ಯಾವ ಕಾಯಿಲೆ ಇರ್ತಿರ್ಲಿಲ್ಲ. ಈಗ ಒಂದು ಬೀದಿಗೆ 10 ಹಾಸ್ಪಿಟ್ಲ್ ಇದ್ರು ಕೂಡ ಪೇಷಂಟ್ಗಳು ಇನ್ನೂ ಜಾಸ್ತಿ ಆಗ್ತಾ ಬಿಟ್ರೆ ಕಡಿಮೆ ಆಗಿಲ್ಲ. ಇದಕ್ಕೆ ಮುಖ್ಯವಾದ ಕಾರಣ ನಮ್ಮ ಹಿರಿಯರು ಮಾಡ್ತಿದ್ದಂಥ ಪದ್ಧತಿಯನ್ನು ಬಿಟ್ಬಿಟ್ಟಿರೋದು ಒಂದು. ಎರಡನೇದು ಅದನ್ನ ಗೊತ್ತಿಲ್ಲ ಈಗಿನ ಜನಕ್ಕೆ, ಅದನ್ನ ಯಾರಿಗೂ ಗೊತ್ತಿಲ್ಲ ಅದ್ರ ಬಗ್ಗೆ. ನಾವು ತಿಂತಾ ಇರೋ ಆಹಾರ ಇವೆಲ್ಲ ಕೂಡ ನಮಗೆ ತುಂಬಾ ತೊಂದರೆ ಕೊಡುತ್ತೆ. ನೋಡಿ, ಯಾವತ್ತು ಪಕ್ಷವಾತ ಅಂತ ಬಂದ ಪೇಷಂಟ್ಗೆ ಯಾವುದೇ ಔಷಧಿ ಇಲ್ದಿರ ಗುಣ ಮಾಡೋ ಪದ್ಧತಿ ಏನಂದ್ರೆ, ಸ್ಟ್ರೋಕ್ ಆಗಿದ್ದ ದಿವಸ ತುಂಬಾ ಸೀರಿಯಸ್ ಆಗಿದ್ದವ್ರಿಗೆ ಇದನ್ನ ಮಾಡ್ಕೊಳ್ಳಿ ಅಂತ ನಾನು ಹೇಳಲ್ಲ, ಯಾಕಂದ್ರೆ ಅವ್ರವ್ರ ಧೈರ್ಯ, ಅವ್ರು ಮಾಡ್ಬೋದು, ಮಾಡದಿರಬಹುದು. ಇವಾಗ ಯಾರಿಗೆ ಬರಲಿ ಫಸ್ಟ್ ಹಾಸ್ಪಿಟ್ಲ್ಗೆ ಎತ್ಕೊಂಡು ಹೋಗ್ತಾರೆ, ಅದು ತಪ್ಪು. ICL ಆಗಲಿ, ಕೋಲ್ಡ್ ತಂಪು ಪ್ಲೇಸಲ್ಲಾಗಲಿ ಸ್ಟ್ರೋಕ್ ಪೇಷಂಟ್ನ ಇಡಬಾರ್ದು. ಬಂದ ಕೂಡಲೇ ಬೆಚ್ಚಗೆ ಬಿಸಿ ಬಿಸಿಯಾಗಿ ಇರಬೇಕು. ಸೊ ಒಂದ್ ವೇಳೆ ನೀವು ಮಾಡ್ಕೊಳ್ಳೋ ಧೈರ್ಯ ನಿಮ್ಗಿದ್ದಾಗ ನೀವೇನ್ ಮಾಡ್ಬೇಕಂದ್ರೆ, ಬಂದ ದಿವಸ ಫಸ್ಟು ಜೇನುತುಪ್ಪ ಹೊಟ್ಟೆ ತುಂಬ ಅವ್ರು ಎಷ್ಟು ಕುಡಿಯೋಕೆ ಸಾಧ್ಯ ಆಗುತ್ತೋ ಫಸ್ಟ್ ದಿನ ಜೇನುತುಪ್ಪ ಕುಡಿಸ್ಬೇಕು. ಫುಲ್ ಪೇಷಂಟ್ಗೆ ಅವ್ರು ಎಷ್ಟು ಕುಡಿತಾರೋ ಅಷ್ಟು ಜೇನುತುಪ್ಪ ಕುಡಿಸ್ಬಿಡ್ಬೇಕು. ಎರಡನೇ ದಿನ ನಾಟಿ ಹಸುವಿನ ತುಪ್ಪ ಎಷ್ಟು ಕುಡಿತಾರೋ ಕಂಪ್ಲೀಟಾಗಿ ಕುಡಿಸ್ಬೇಕು. ಮೂರನೇ ದಿವಸ ಎಳ್ಳೆಣ್ಣೆ, ಒರಿಜಿನಲ್ ಎಳ್ಳೆಣ್ಣೆ ತಗೊಂಬಂದು ಅವ್ರಿಗೆ ಹೊಟ್ಟೆ ತುಂಬ ಎಷ್ಟು ಕುಡಿತಾರೋ ಅಷ್ಟು ಕುಡಿಸ್ಬೇಕು. ಈ ಮೂರು ದಿವಸ ಮಾಡಿದ್ರೆ ಅವರ ಬಾಡಿ ಎಲ್ಲೂ ಬ್ಲಡ್ ಆಗಲಿ, ಕ್ಲಾಟ್ ಆಗಿದ್ದಾಗಲಿ, ಹಂಗೆ ಬಿಗಿ ಟೈಟು ಏನೂ ಆಗಲ್ಲ, ಮತ್ತೆ ಫ್ರೀ ಆಗ್ಬಿಡ್ತದೆ. ಆ ನಂತರ ನೀವು ನಾರ್ಮಲ್ ಮೆಡಿಸಿನ್ಸ್ ಕೊಟ್ಟರು ಕೂಡ ಸ್ಟ್ರೋಕ್ ಪೇಷಂಟ್ ಅನ್ನೋದು ನಾರ್ಮಲ್ ಆಗ್ತಾರೆ. ಯಾವುದಾದ್ರೂ ಮೆಡಿಸಿನ್ ಕೊಡಿ, ಪರವಾಗಿಲ್ಲ. ಸೊ ಇವು ಮಾಡದೇ ಇದ್ದಾಗ ಸರಿಯಾದ ನಾಟಿ ವೈದ್ಯರು, ನಮ್ಮ ಆಯುರ್ವೇದ ಔಷಧಿಗಳು ಎಲ್ಲಿದೆಯೋ, ತುಂಬ ಚೆನ್ನಾಗಿ ರಿಸಲ್ಟ್ ಎಲ್ಲಿ ಬರ್ತಿದೆಯೋ ಅದನ್ನು ನೋಡಿ ನೀವೇನು ಮಾಡ್ಬೇಕಂದ್ರೆ ಪೇಷಂಟ್ನ ಫಸ್ಟು ನಾಟಿ ವೈದ್ಯರ ಹತ್ರ ಕರ್ಕೊಂಡು ಹೋಗ್ಬೇಕು. 7 ದಿವಸದ ಒಳಗಡೆ ಸರಿಯಾದ ಔಷಧಿ ಬಳಸಿಲ್ಲ ಅಂದ್ರೆ ಮತ್ತೆ ಅದೇ ವೈದ್ಯರ ಹತ್ರ ನೀವು ಹೋದ್ರು ಕೂಡ 7 ತಿಂಗಳು ಬೇಕು ಆ ಪೇಷಂಟ್ ರೆಡಿ ಮಾಡೋಕ್ಕೆ. ಆ 7 ತಿಂಗಳಲ್ಲಿ ಕೂಡ 90%, 80%, 70% ಆಗೋಕ್ಕೆ ಚಾನ್ಸಸ್ ಇದೆ. 10% ಹಂಗೆ ಇರುತ್ತೆ ಅವ್ರಿಗೆ. ಸೊ ಹಂಗಾಗಿ ಲೇಟ್ ಮಾಡಬಾರ್ದು. ತಂಪು, ಚಳಿ ಗಾಳಿ, ಐಸಿಲಾಗಲಿ, ಗ್ಲುಕೋಸ್ ಬಾಟ್ಲ್ ಆಗಲಿ ಯಾವುದೇ ಕಾರಣಕ್ಕೂ ಕೊಡಬಾರ್ದು.
ಇನ್ನೂ ನಿಮಗೆ ಅವಕಾಶ ಇದ್ದರೆ ಹೊಂಗೆ ಎಣ್ಣೆ ತಗೊಂಬಂದು ಆದಾಗ ಮೈಯೆಲ್ಲ ಸವರಿ ಮಸಾಜ್ ಮಾಡುವುದು. ಯಾಕೆಂದರೆ ಅದು ವಾತನಾಶ ಮಾಡುತ್ತೆ, ಹೀಟಾಗುತ್ತೆ. ಸೊ ಅದರಿಂದ ತುಂಬ ಅದ್ಭುತವಾದ ರಿಸಲ್ಟ್ ಅನ್ನೋದಿರ್ತದೆ. ಇವೆಲ್ಲ ನೀವು ಮನೇಲಿ ಮಾಡ್ಕೊಳ್ಳೋಂಥ ವಿಷಯ. ಅದೇ ರೀತಿ ಈ 3 ದಿವಸ ಈ 3 ಕೊಟ್ಟ ಮೇಲೆ ಮತ್ತೇನಾದರೂ ಕೊಡ್ಬೇಕು ಕಂಟಿನ್ಯೂ ಆಗಂದ್ರೆ ನೋಡಿ, ಭೃಂಗರಾಜ ನಮ್ಗೆಲ್ಲರಿಗೂ ಸಿಗುವಂಥ ಸೊಪ್ಪೆ. ಇಲ್ಲಿ ನೋಡಿ, ಇದೇ ತೆಲುಗಲ್ಲಿ ಗುಂಟುಕಲಗರ ಹಾಕು ಅಂತ ಕರೀತಾರೆ, ಕನ್ನಡದಲ್ಲಿ ಇದನ್ನ ಭೃಂಗರಾಜ ಅಂತ ಕರಿತೀವಿ. ಈ ಸೊಪ್ಪು ಬರೀ ಎಲೆ ಮಾತ್ರ ಒಂದು ಇಡೀ ಕಿತ್ಕೊಂಬಂದು ಇದಕ್ಕೆ ಬೆಳ್ಳುಳ್ಳಿ ಕಾಳು ಒಂದು 5-6, ಸ್ವಲ್ಪ ಅರಿಶಿನ, ಕಾಳು ಮೆಣಸು ಹಾಕಿ ಚೆನ್ನಾಗಿ ಅರ್ದು ಬಿಟ್ಟು ಇದನ್ನ ಮ್ಯಾಕೆ ಹಾಲಲ್ಲಿ ಒಂದೊಂದು ಲೋಟ ಕೊಡ್ತಾ ಬಂದರು ಕಂಪ್ಲೀಟಾಗಿ ಈ ಸ್ಟ್ರೋಕ್ನಿಂದ ಮುಕ್ತಿ ಸಿಗುತ್ತೆ. ಅದೇ ರೀತಿ ಕೈ ಕಾಲು ಬಿದ್ದಿದೆ, ಇವ್ರಿಗೆ ಪೂರ್ತಿಯಾಗಿ ಬಲ ಇಲ್ಲ, ನರಗಳಿಗೆ ಸೋದಿನ ಇಲ್ಲ ಅಂದವರಿಗೆ ಮಸಾಜ್ಗೆ ಒಂದು ಆಯಿಲ್ ಹೇಳ್ತೀನಿ, ಇದನ್ನು ಮಾಡ್ಕೊಳ್ಳಿ. ಇಲ್ಲಿ ನೋಡಿ, ಇದು ಅರಳೆಣ್ಣೆ ಗಿಡ, ಎಲ್ಲರಿಗೂ ಸಿಗೋದೆ, ಏರಂಡ ತೈಲಿದ್ದು. ಈ ಎಲೆ ಕಾಯಿ ಇದು ಅಷ್ಟು ಸಮೂಲ ತನು. ಅದೇ ರೀತಿ ಇದು ಲಕ್ಕಿ ಸೊಪ್ಪು, ಇದರ ತೆಲುಗಲ್ಲಿ ವಾವಿಲಾಕು ಅಂತ ಕರೀತಾರೆ. ಈ ಸೊಪ್ಪು ಕೂಡ ಒಂದು 100 ಗ್ರಾಮ್ ತಗೊಳ್ಳಿ. ನೋಡಿ, ಇದು ಕರಿ ಉಮ್ಮತ್ತಿ ಗಿಡ, ಇದು ಕರಿ ಉಮ್ಮತ್ತಿ. ಈ ಎಲೆ ಕಾಯಿ ಒಂದು 100 ಗ್ರಾಮ್ ಕಾಯಿ, ಒಂದು 100 ಗ್ರಾಮ್ ಎಲೆ ಪೇಸ್ಟ್ ತಗೊಳ್ಳಿ. ಇದು ಕಸ್ವಿಂದ, ಇದು ನಂಬರ್ 1. ಯಾಕೆಂದ್ರೆ ಇಷ್ಟು ಇಲ್ಲ ಅಂದ್ರೂ ಕೂಡ ಇದು ಒಂದೇ ಎಲೆ ತಗೊಂಬಂದು ಬೆಣ್ಣೆ, ನಾಟಿ ಹಸುವಿನ ಬೆಣ್ಣೆ, ಈ ರಸ ಎರಡನ್ನೂ ಸಮಾನಾಗಿ ಸೇರಿಸಿ ಮಸಾಜ್ ಮಾಡಿದ್ರು ಕೂಡ ರಿಕವರಿ ಆಗ್ಬಿಡ್ತಾರೆ. ಈ ಕಸುವಿಂದ ಎಲೆದು 200 ಗ್ರಾಮ್ ಪೇಸ್ಟು. ಅದೇ ರೀತಿ ಎಕ್ಕದ ಗಿಡದ ಎಲೆ ಒಂದು 21 ಹಣ್ಣಾಗಿರೋ ಎಲೆ, ಯೆಲ್ಲೋ ಕಲರ್ ತಿರುಗಿರ್ಬೇಕು, ಒಂದು 100 ಗ್ರಾಮ್ ಪೇಸ್ಟು ತಂಗಡಿ ಎಲೆ. ನೋಡಿ, ಇದು ಅತಿ ಬಲ ಮಹಾಬಲ, ತೆಲುಗಲ್ಲಿ ದುವಿನ ಚೆಟ್ಟು ತುತ್ರಿ ಬೆಂಡ ಅಂತ ಕೂಡ ಕರೀತಾರೆ. ಇದ್ರದ ಬೇರುಗಳು ಒಂದು 5-6 ಬೇರು. ಅದೇ ರೀತಿ ಕುಪ್ಪಿ ಸೊಪ್ಪು, ನಮಗೆ ಈ ಕುಪ್ಪಿ ಸೊಪ್ಪು ಎಲೆ ಒಂದು 100 ಗ್ರಾಮ್ ಪೇಸ್ಟು. ಇವೆಲ್ಲ ಇಷ್ಟು ತಗೊಂಬಂದಾಗ ಇದು ಹೊಂಗೆ ಮರದ ಚಕ್ಕೆ. ಇಲ್ಲಿ ನೋಡಿ, ಇದು ಹೊಂಗೆ ಮರದ ಚಕ್ಕೆ. ಈ ಹೊಂಗೆ ಮರದ ಚಕ್ಕೆ ತುಂಬಾ ಮುಖ್ಯ ಪಕ್ಷವಾತದವರಿಗೆ. ಈ ಚಕ್ಕೆ ಒಂದು ಅರ್ಧ ಕೆಜಿ ತಗೊಂಬಂದು ಕುಟ್ಬಿಟ್ಟು ಇವಷ್ಟು ಕುಟ್ಟಿ ಇದಕ್ಕೆ ನೀವು ಏನ್ ಬಳಸ್ಕೋಬೇಕಪ್ಪ ಅಂದ್ರೆ ಸಾಸಿವೆ ಎಣ್ಣೆ ಒಂದು ಅರ್ಧ ಲೀಟ್ರು, ಎಳ್ಳೆಣ್ಣೆ ಒಂದು ಅರ್ಧ ಲೀಟ್ರು, ಹೊಂಗೆ ಎಣ್ಣೆ ಅರ್ಧ ಲೀಟ್ರು. ಇವು ಮೂರನ್ನು ಸೇರಿಸಿದಾಗ ಈಟು ಉಷ್ಣ ಎಲ್ಲ ವಾತವಾಸ ನಾಶ ಮಾಡುತ್ತೆ. ಇಷ್ಟು ಎಣ್ಣೆ ಈ ಪೇಸ್ಟ್ ಎಲ್ಲ ಹಾಕಿ ಆ ಅವಶ್ಯಕತೆ ಇದ್ರೆ ಹರಳೆಣ್ಣೆ ಒಂದು 1/4 ಲೀಟ್ರ್ ಸೇರಿಸ್ಕೊಳ್ಳಿ. ಬಾಡಿ ಓವರ್ ಹೀಟ್ ಆಗದೆ ಇರ್ಬೇಕಂದ್ರೆ ಒಂದು 1/4 ಲೀಟರ್ ಹರಳೆಣ್ಣೆ ಹಾಕ್ಬಿಟ್ಟು ಒಂದು ಮಣ್ಣಿನ ಮಡಿಕೆ ಅಥವಾ ತಾಮ್ರದ ಪಾತ್ರೆ ಇಲ್ಲ ಹಿತ್ತಾಳೆ ಆದ್ರೂ ನಡೀತದೆ, ಕಂಚಾದ್ರೂ ನಡೀತದೆ, ಹಾಕಿ ಕಾಯಿಸ್ಬೇಕು. ಒಂದು 2-3 ಗಂಟೆ ಸಣ್ಣ ಉರಿಯಲ್ಲಿ ಕಾಯಿಸ್ತಾ ಬಂದ್ರೆ ಈ ಇದರಲ್ಲಿರೋ ಔಷಧಿ ಗುಣ ಎಲ್ಲ ಆ ಎಣ್ಣೆಗೆ ಬಂದು ಈ ಪಿಪ್ಪೆಲ್ಲ ಹೊರಗಡೆ ಬರುತ್ತೆ. ಅದನ್ನು ತೆಗೆದ್ಬಿಟ್ಟು ಇಟ್ಕೊಳ್ಳಿ. ಇದಕ್ಕೆ ಒಂದು 50 ಗ್ರಾಮ್ ಕರ್ಪೂರ, 100 ಗ್ರಾಮು ಕಾಳು ಮೆಣಸಿನ ಪೌಡ್ರ್, ಪೆಪ್ಪರ್ ಪೌಡರ್, ಅದೇ ರೀತಿ ಒಂದು 20 ಗ್ರಾಮು ಪುದೀನ ಹೂವು, ಒಂದು 20 ಗ್ರಾಮು ನಿಮಗೆ ವಾಮುವಾನ್ ಸಿಗುತ್ತೆ. ಇವು ಅಷ್ಟನ್ನ ಮಿಕ್ಸ್ ಮಾಡಿಬಿಟ್ಟು ಇದ್ರಲ್ಲಿ ಹಾಕ್ಬಿಡಿ. ಆ ಸ್ವಲ್ಪ ಹೊತ್ತಿಗೆಲ್ಲ ಕರಗಿ ನೀರಾಗಿ ಮಿಕ್ಸ್ ಆಗಿಬಿಡ್ತದೆ. ಇದನ್ನ ಸ್ಟ್ರೋಕ್ ಪೇಷಂಟ್ ಯಾರು ಇರ್ತಾರೋ ಅವರು ಕಂಪ್ಲೀಟಾಗಿ ಮಸಾಜ್ ಮಾಡ್ತಾ ಬಂದರೆ ಆ ನರಗಳು ಅಥವಾ ಹಳೆದು ಕೈ ಕಾಲು ಬರ್ತಿಲ್ಲ, ಮೂಮೆಂಟ್ ಇಲ್ಲ ಅನ್ನೋರಿಗೆ ಫ್ರೀ ಆಗಿ ರಿಲೀಫ್ ಆಗಿ ಬರ್ತಾ ಇರುತ್ತೆ. ಈ ಹೊಟ್ಟೆಗೆ ಔಷಧಿ ಅನ್ನೋದನ್ನ ಸ್ಟಾರ್ಟಿಂಗ್ ಸ್ಟೇಜಲ್ಲಿ ಈ ಥರ ಮಾಡ್ಕೋಬೇಕು. ಎಣ್ಣೆನ ಈ ಥರ ಮಸಾಜ್ ಮಾಡಬೇಕು. ಸ್ಟ್ರೋಕ್ ಪೇಷಂಟ್ ಯಾವುದೇ ಕಾರಣಕ್ಕೂ ಹಸಿಮೆಣಸು, ಬದನೆಕಾಯಿ, ಕೋಳಿ ಮೊಟ್ಟೆ, ಚಿಕನ್ನು, ಮೀನು ತಿನ್ನಬಾರ್ದು. ಕುರಿ ಮಾಂಸ ಕೂಡ ತಿನ್ನಬಾರ್ದು. ಮ್ಯಾಕೆ ತಿನ್ಬೋದು, ನಿಮ್ಗೆ ಅನುಕೂಲ ಇದ್ದರೆ ಪಾರಿವಾಳ ತಿನ್ಬೋದು, ಊಡ ಕೂಡ ತಿನ್ಬೋದು. ನೀವು ಈಟು ಪದಾರ್ಥನೇ ಬಳಸಬೇಕು. ಅಕ್ಕಿ ಕೂಡ ಅಷ್ಟೇ, ತಮಿಳ್ನಾಡು ರೈಸ್ ಬರುತ್ತಲ್ಲ ಉಪ್ಪುಡು ಭೀಮು, ಅದನ್ನು ತಿನ್ನಬೇಕು. ಮಾಮೂಲಿ ಅನ್ನ, ವೈಟ್ ರೈಸ್ ತಿನ್ನಬಾರ್ದು. ತಮಿಳ್ನಾಡು ರೈಸ್ ಬರುತ್ತೆ, ಬೇಯಿಸಿರೋ ಅಕ್ಕಿ, ಅದನ್ನು ಮಾತ್ರನೇ ನೀವು ಆಹಾರವಾಗಿ ಬಳಸ್ಕೊತ ಬಂದಾಗ ಕಂಪಲ್ಸರಿ ನಿಮ್ಗೆ ಒಳ್ಳೇದಾಗುತ್ತೆ. ಈ ಸ್ಟ್ರೋಕ್ ಪೇಷಂಟು ಎಲ್ಲೂ ಗಾಳಿ, ಚಳಿ, ತಂಪು ಪದಾರ್ಥಗಳಲ್ಲಿ ಹೋಗಬೇಡಿ. ಬೆಚ್ಚಗೆ ಬಿಸಿ ಬಿಸಿಯಾಗಿದ್ದು, ಕೆಲವರು ಮೂರ್ಖರು ಹೇಳ್ತಾರೆ ಡ್ರಿಂಕ್ಸ್ ಮಾಡಿ ಬಾಡಿ ಹೀಟ್ ಆಗುತ್ತೆ, ಚಿಕನ್ ತಿನ್ನಿ ಹೀಟ್ ಆಗುತ್ತೆ. ಚಿಕನ್ ತಿಂದ್ರೆ ನರ ಸಾಯುತ್ತೆ, ಡ್ರಿಂಕ್ಸ್ ಮಾಡಿದ್ರೆ ಶರೀರನೇ ಸಾಯುತ್ತೆ. ಯಾವುದೇ ಕಾರಣಕ್ಕೂ ಅದು ಮಾಡಬೇಡಿ. ನಿಮ್ಗೆ ಅವಶ್ಯಕತೆ ಇದ್ರೆ ಮ್ಯಾಕೆ ಮಾಂಸ ತಿನ್ನಿ, ಪರವಾಗಿಲ್ಲ. ಮ್ಯಾಕೆ ಹಾಲು ಕುಡೀರಿ, ಮ್ಯಾಕೆ ಸೂಪ್ ತಗೊಳ್ಳಿ, ಮ್ಯಾಕೆ ಮಾಂಸ ಏನಾದರೂ ತಿನ್ನಿ. ಮ್ಯಾಕೆಗೆ ಸಂಬಂಧಪಟ್ಟಿದ್ದು ಬಳಸ್ತಾ ಬಂದ್ರೆ ಖಂಡಿತವಾಗ್ಲೂ ನಿಮ್ಗೆ ಈ ಸಮಸ್ಯೆಯಿಂದ ಮುಕ್ತಿ ಸಿಗುತ್ತೆ. ಒಂದು ವೇಳೆ ನಿಮ್ಗೆ ಇದು ಮಾಡ್ಕೊಳಕ್ ಆಗಲ್ಲ, ನನಗೆ ಅವಶ್ಯಕತೆ ಇದೆ, ಔಷಧಿ ನಿಮ್ಮ ಹತ್ರನೇ ತಗೊಂತೀನಿ ಅಂದ್ರೆ, ನೀವು ಬರಕ್ಕನ್ನ ಮುಂಚೆ ಫಸ್ಟ್ ನೀವು ಯಾವ ಥರ ಎದ್ದೇಳ್ತೀರಾ, ಕೂತಿದ್ದೀರಾ, ಮಲಗಿದ್ದೀರಾ ಅನ್ನೋದನ್ನ ಒಂದು ಚಿಕ್ಕದಾಗಿ ಒಂದು ವಿಡಿಯೋ ಮಾಡಿ ನನ್ನ ನಂಬರ್ಗೆ ವಾಟ್ಸಪ್ ಮಾಡಿ, ನಾನು ಅದಕ್ಕೆ ಸಂಬಂಧಪಟ್ಟ ಡೀಟೇಲ್ಸ್ ಕೊಡ್ತೀನಿ. ಇಷ್ಟ ಆದರೆ ಆಮೇಲೆ ಬನ್ನಿ. ಸುಮ್ಮನೆ ನೀವು ಕೆಲವ್ರಿಗೆ ಮಾತಾಡೋಕ್ಕಾಗಲ್ಲ, ಕೆಲವ್ರಿಗೆ ಎದ್ದೇಳೋಕ್ಕಾಗಲ್ಲ, ಓಡಾಡೋಕ್ಕಾಗಲ್ಲ, ಅದನ್ನು ನನಗೆ ಒಂದು ವಿಡಿಯೋ ಮಾಡಿ ಕಳಿಸಿ ಫಸ್ಟ್, ನಾನು ನೋಡ್ಬಿಟ್ಟು ಹೇಳ್ತೀನಿ. ಖಂಡಿತವಾಗ್ಲೂ ನಿಮಗೆ ಈ ಔಷಧಿಯಿಂದ ಒಳ್ಳೇದಾಗುತ್ತೆ. ಈ ಥರ ಸಮಸ್ಯೆ ಯಾರಿಗಾರು ಇದ್ದವರಿಗೆ ಈ ವಿಡಿಯೋನ ಶೇರ್ ಮಾಡ್ತಾ ಬನ್ನಿ ಅಂತ ಹೇಳ್ತಾ ನಾನು ಈ ವಿಡಿಯೋಲ್ಲಿ ಮುಕ್ತಾಯ ಮಾಡ್ತಿದ್ದೀನಿ. ನಮಸ್ತೆ.